ಇನ್ನು ನಟ ಸಾಯಿ ಕುಮಾರ್ ಬಗ್ಗೆ ಬಂದಿರೋ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟ ಸಾಯಿ ಕುಮಾರ್ ಅವರಿಂದ ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಟ ಸಾಯಿ ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿರುವಂಥ ನಟ. ಇನ್ನು ಪೊಲೀಸ್ ಸ್ಟೋರಿಗಳಲ್ಲಿ ಮತ್ತು ಆ್ಯಕ್ಷನ್ ಸೀನ್ಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಇವರು ಲಾಕಪ್ ಡೆತ್ ಸಿನಿಮಾ ಅವರಿಗೆ 1999ರಲ್ಲಿ ದೊಡ್ಡ ಮಟ್ಟಿಗೆ ಅವರಿಗೆ ಹಿಟ್ಟನ್ನು ಕೂಡ ತಂದುಕೊಟ್ಟಿತ್ತು. ಇದಾದ ನಂತರ ಪೊಲೀಸ್ ಸ್ಟೋರಿ 1, ಪೊಲೀಸ್ ಸ್ಟೋರಿ 2 ಹೀಗೆ ಸಾಕಷ್ಟು ಸಿನಿಮಾಗಳು ಅವರಿಗೆ ತಂದುಕೊಟ್ಟಿತ್ತು. ತದನಂತರ ಧೈರ್ಯ ಎಂಬ ಸಿನಿಮಾ ಕೂಡ ದೊಡ್ಡ ಮಟ್ಟಿಗೆ ಬ್ರೇಕನ್ನು ತಂದುಕೊಟ್ಟಿತ್ತು. ಶ್ರುತಿ ಮತ್ತು ಸಾಯಿ ಕುಮಾರ್, ದೇವರಾಜ್ ಅವರ ಅಭಿನಯದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ತದನಂತರ ರಾಕ್ಲೈನ್ ಜೊತೆ ಅಗ್ನಿ IPS ಸಿನಿಮಾದಲ್ಲಿ ಕೂಡ ಅಭಿನಯಿಸಿದಂಥ ಇವರು ಏಕಾಏಕಿ 15 ವರ್ಷಗಳ ಕಣ್ಮರೆ ಆಗೋದ್ರು. ಆಗೊಮ್ಮೆ ಈಗೊಮ್ಮೆ ಕಾಣಿಸ್ಕೊಳ್ಳೋದು ಬಿಟ್ಟರೆ ಚಿತ್ರಗಳಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇತ್ತೀಚೆಗೆ ಯೂಟ್ಯೂಬ್ ಮಾಧ್ಯಮದಲ್ಲಿ ಒಂದು ಪ್ರಶ್ನೆ ಕೂಡ ಕೇಳಿದರು. ಇದಕ್ಕೆ ಅವರು ಉತ್ತರನ ಸಹ ಕೊಟ್ಟಿದ್ದರು. ಹೌದು, ನನಗೆ ಸಾಕಷ್ಟು ಕೆಲಸಗಳು ಇದೆ, ಅಷ್ಟೇ ಅಲ್ಲದೆ ಉದ್ಯಮದಲ್ಲಿ ಒಲವು ಮಾಡಿದ್ದೇನೆ. ಇತ್ತೀಚೆಗೆ ಎಲ್ಲರೂ ಕೂಡ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬಿದ್ದು ಹಿರಿಯ ಕಲಾವಿದರಿಗೆ ಅವಕಾಶಗಳು ಇಲ್ಲದಂಗೆ ಮಾಡಿದ್ದಾರೆ. ಪರವಾಗಿಲ್ಲ, ಅವರ ಅವಕಾಶಗಳನ್ನು ಕಾಯ್ತಾ ನಾವು ಏನು ಕೂತಿಲ್ಲ, ನಾವು ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಇಂದು ಇದ್ದೇವೆ ಅಂತೇಳಿ ಸಾಯಿ ಕುಮಾರ್ ಅವರು ತುಂಬಾ ಗರ್ವದಿಂದ ತಮ್ಮ ಕೆಲಸದ ಬಗ್ಗೆ ಹೇಳ್ಕೊಳ್ತಾರೆ ಅಂತ ಸಹ ಹೇಳ್ಬೋದು.